ರಾಯಚೂರು ಜಿಲ್ಲೆಯಲ್ಲಿ ಅಕ್ರಮ ಗಣಿಗಾರಿಕೆ ಎಗ್ಗಿಲ್ಲದೆ ನಡೆಯುತ್ತಲೇ ಇದೆ. ವಿಪರ್ಯಾಸವೆಂದರೆ ಇದೀಗ ರಾಯಚೂರು ಜಿಲ್ಲೆಯ ಗಣಿ ಅಧಿಕಾರಿ ಪುಷ್ಪಲತಾ ಕೃಪಾಶೀರ್ವಾದದಿಂದಲೇ ಈ ಅಕ್ರಮ ಗಣಿಗಾರಿಕೆ ನಿರಂತರವಾಗಿ ಜರುಗುತ್ತಿರುವ ಆರೋಪಗಳು ಕೇಳಿಬಂದಿವೆ. ಅಂದಹಾಗೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಚಿಕಲಪರ್ವಿ ಮತ್ತು ಯಡಿವಾಳ ಸ್ಟಾಕ್ ಯಾರ್ಡ್ನಿಂದ ಅಕ್ರಮ ಮರಳು ಮಾಫಿಯಾ ಎಗ್ಗಿಲ್ಲದೆ ನಡೆಯುತ್ತಿದೆ. ಅಲ್ಲದೆ ಮಾನ್ವಿ ಪಿಐ ವೀರಭದ್ರಯ್ಯ ಹಿರೇಮಠ್ ಇದೇ ಮರಳು ಮಾಫಿಯಾ ದಂಧೆಕೋರರಿಗೆ ನಡುಕ ಹುಟ್ಟಿಸಿದ್ದಾರೆ. ಆದರೆ ಗಣಿ ಅಧಿಕಾರಿ ಪುಷ್ಪಲತಾ ಮಾತ್ರ ಅದ್ಯಾಕೋ ಮಾನ್ವಿ ತಾಲೂಕಿನ ಚಿಕಲಪರ್ವಿ ಮತ್ತು ಯಡಿವಾಳ ಸ್ಟಾಕ್ ಯಾರ್ಡ್ನಿಂದ ಅಕ್ರಮವಾಗಿ ನಿತ್ಯ ರಾಯಲ್ಟಿ ಇಲ್ಲದೆ ಟಿಪ್ಪರ್ ಮೂಲಕ ಮರಳು ಸಾಗಾಣಿಕೆಯಾದರೂ ಕಣ್ಣಿದ್ದು ಕುರುಡರಾಗಿದ್ದಾರೆ. ಇನ್ನು ಚಿಕಲಪರ್ವಿ ಮತ್ತು ಯಡಿವಾಳ ಸ್ಟಾಕ್ ಯಾರ್ಡ್ನಿಂದ ಅಕ್ರಮ ಮರಳು ಮಾಫಿಯಾ ದಂಧೆ ನಡೆಯುತ್ತಿದೆ ಎಂಬುದಾಗಿ ಸಾರ್ವಜನಿಕರು ದೂರು ಸಲ್ಲಿಸಿದರೂ ಸಹ ಪುಷ್ಪಲತಾ ಮಾತ್ರ ಗಪ್ಚುಪ್ಪಾಗಿ ಧ್ಯಾನಕ್ಕೆ ಕುಳಿತಿದ್ದಾರೆ. ಹೀಗೆ ಧ್ಯಾನಕ್ಕೆ ಕುಳಿತ ಪುಷ್ಪಲತೆಗೆ ವಿಧಾನಸೌಧದ ಮೂರನೇ ಮಹಡಿಯಿಂದ ಸಾಕಷ್ಟು ಬೆಂಬಲ ಇದೆ ಅನ್ನೋ ಮಾತುಗಳು ಕೇಳಿ ಬಂದಿವೆ. ಒಟ್ನಲ್ಲಿ ರಾಯಚೂರು ಜಿಲ್ಲೆಯ ಗಣಿ ಅಧಿಕಾರಿ ಪುಷ್ಪಲತಾ ಎತ್ತಂಗಡಿ ಮಾಡಿದರೆ ರಾಯಚೂರು ಮತ್ತೊಂದು ಬಳ್ಳಾರಿಯಾದರೂ ಅನುಮಾನವಿಲ್ಲ.
ಯಾಕೆ ಮಾಡ್ತೀರಿ ಸರ್? ಏನಾಗೈತಿ?
ಅಲ್ಲಿ ಇವಾಗ ಹೇಳಿದ್ರಲ್ಲ, ಅದು ಇಲ್ಲಿ ಯಾಕೆ ತೂಕ ಮಾಡಲ್ಲ, ಇಲ್ಲಿ ಯಾಕೆ ತೆಗಿಯಲ್ಲ, ಇಲ್ಲಿ ಹೆಚ್ಚಿಗೆ ಹೆಂಗೆ ಹಾಕ್ತೀರಿ ನೀವು?
ಹೆಚ್ಚಿಗೆ ಹಾಕಿಲ್ಲ ಸರ್, ಹೆಚ್ಚಿಗೆ ಹಾಕಿಲ್ಲ ಯಾರು.
ಮತ್ತೆ ಈಗ ಅಲ್ಲಿ ಯಾಕೆ ಹೋಗಿ ತಗೊಂಡು ಹೋಗಿ ಇಲ್ಲಿ ತೂಕ ಮಾಡಿದ್ಮೇಲೆ ಅಲ್ಲಿ ಯಾಕೆ ತೂಕ ಮಾಡಲಿಲ್ಲ?
ಇಲ್ಲ ಸರ್, ಹೆಚ್ಚಿಗೆ ಯಾರು ಹಾಕೋದೇ ಇಲ್ಲ.
ಮತ್ತೆ ಇಲ್ಲಿ ತೂಕ ಜಾಸ್ತಿ ಇತ್ತಿಲ್ಲ, 1.5 ಟನ್ ಏನು ಜಾಸ್ತಿ ಹಾಕಿದ್ರೆ ಮತ್ತೆ ಯಾಕೆ ಅಲ್ಲಿ ತೆಗೆದ್ರಿ ಅಲ್ಲಿ?
ಮತ್ತೆ 1 ಟನ್ ಜಾಸ್ತಿ, ಅರ್ಧ ಟನ್ ತೆಗೆದ ಸರ್ ಅದು.
ಈ ತೆಗೆದಲ್ಲಿ ಇಲ್ಲಿ ಹಾಕಿಟ್ಟಿಲ್ಲ ತೂಕ, ಎಲ್ಲಿ ಮಾಡೋದಿಲ್ಲ ನೀವು ತೂಕ?
ಇಲ್ಲೇ ತೂಕ ಮಾಡ್ತಿರೋದು.
ಮತ್ತೆ ಇಲ್ಲಿ ತೂಕ ಇಲ್ಲಿ ತೆಗಿಬೇಕಿಲ್ಲ, ತೂಕ ಮಾಡಿದ್ರೆ ಅಲ್ಲಿ ಹೋಗಿ ಹಾಕ್ತಾರೆ.
ತೆಗೆದಿಲ್ಲ ಅಂತ ಹೇಳಿದಲ್ಲ, ಪದೇ ಪದೇ ಮಾಡಕ್ ಬರೋದಲ್ಲ, ಅಲ್ಲೇ ಹಾಕ್ತೀವಿ ಅಂತ ಹೇಳಿದಲ್ಲ ನೀವು, ಅದ್ರಂಗೆ ಹೇಳಿ.
ಹ್ಞೂ, ಅದಷ್ಟು ಹೇಳಿಬಿಡ್ರಿ, ಅದಕ್ಕೆ ಅದಕ್ಕಂತೇನಿಲ್ಲ.